ಇವತ್ತು ತಾವೆಲ್ಲ ನೋಡಿದ್ದೀರಾ, 2014ರಿಂದ 24ರವರೆಗೂ ಕೂಡ ಈ ದೇಶದ ಒಟ್ಟು ಸಾಲ ಎಷ್ಟು ಅಂತ ಹೇಳಿ ಆಲೋಚನೆ ಮಾಡಬೇಕಾಗಿದೆ. ಏನು ಕೊಡದೇನೆ ದೇಶದ ಸಾಲ ಸುಮಾರು 70ರಷ್ಟು ಏರಿಕೆ ಆಗಿದೆ. 14 ಪ್ರಧಾನಮಂತ್ರಿಗಳು ಮಾಡಿದಂತ ಸಾಲ ಕೇವಲ 55 ಲಕ್ಷ ಕೋಟಿ ಆಗಿದ್ರೆ, 100, 150 ಕೋಟಿ ಸಾವಿರ ಚಿಲ್ಲರೆ ಸಹಾಯವನ್ನ ಮಾಡಿರ್ತಕ್ಕಂಥ, ಯಾರಿಗೆ ಸಾಲವನ್ನ ಮಾಡಿರ್ತಕ್ಕಂಥದ್ದು ತಾವೆಲ್ಲ ನೋಡಿದ್ದೀರಿ. ಯಾರಿಗೇನು ಕೊಟ್ಟಿಲ್ಲ, ವಿದ್ಯಾರ್ಥಿಗಳು ಸಹಾಯ ಮಾಡಿಲ್ಲ, ಬಡವರು ಸಹಾಯ ಮಾಡಿಲ್ಲ, ಮನೆಗಳಿಗೆ ಕೊಟ್ಟಿಲ್ಲ, ರೈತರಿಗೆ ಕೊಟ್ಟಿಲ್ಲ. ಆದ್ರೆ ರೈತರು ತಾಂತಕ್ಕಂಥ ಬೋರ್ವೆಲ್ಗಳು, ಪೈಪುಗಳು ಮತ್ತು ಎಲ್ಲ ಗೊಬ್ಬರಗಳು ಇವಕ್ಕೆಲ್ಲನೂ ಕೂಡ GST ಅನ್ನ ಮಾಡಿ ಹಣವನ್ನು ಅವರಿಂದಲೇ ಕಸ್ಕೊಂಡು ಕೂಡ ಇಷ್ಟೊಂದು ಲೋಕದ ಸಾಲವನ್ನು ಹೆಚ್ಚುವರಿ ಮಾಡಿರ್ತಕ್ಕಂಥ ಯಾರಾದ್ರೂ ಇದ್ರೆ ಈ ದೇಶದಲ್ಲಿ ಅದು ನರೇಂದ್ರ ಮೋದಿ. ಇಂಥ ನರೇಂದ್ರ ಮೋದಿಯನ್ನ ನಾವೆಲ್ಲರೂ ಕೂಡ ದೂರ ಇಡಬೇಕು ಅಂತಂದ್ರೆ ಇವತ್ತು ತಾವೆಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು, ಬಂಧು ಬಾಂಧವರೆಲ್ಲರೂ ಕೂಡ ಈ ಒಂದು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎಲ್ಲ ಮನುವತವಾದಿಗಳು ತಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕು. ತಾವೆಲ್ಲರೂ ಕೂಡ ಕ್ರಮ ಸಂಖ್ಯೆ 3 ರಕ್ಷಾ ರಾಮಯ್ಯನವರ ಗುರುತು ಅಭಯ ಹಸ್ತ ಅವರಿಗೆ ನೀಡೋದ್ರ ಮೂಲಕ ಈ ದೇಶವನ್ನ, ಈ ಒಂದು ಕ್ಷೇತ್ರವನ್ನ ಅಭಿವೃದ್ಧಿ ಪಡಿಸುತ್ತಾ ತಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನೋಡಿ, ಇವತ್ತು ಒಟ್ಟಾರೆಯಾಗಿರ್ತಕ್ಕಂಥ 80 ಲಕ್ಷ ಅಲ್ಲ, 80 ಕೋಟಿ ಜನಕ್ಕೆ ಮಕ್ಕಳಿಗೆ ಊಟ ಇಲ್ಲ, ಮೂರು ಹೊತ್ತಿನ ಊಟ ಇಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದೆ. ಆದ್ರೂ ಕೂಡ ನಾನು ಇವತ್ತು ಈ ದೇಶದಲ್ಲಿ ಎಲ್ಲರೂ ಕೂಡ ಅಭಿವೃದ್ಧಿ ಆಗವ್ರೆ ಅಂತ ಹೇಳಿ ತೋರಿಸ್ತಾ ಇದ್ರೆ ದೃಶ್ಯ ಮಾಧ್ಯಮದಲ್ಲಿ, ಟಿವಿಗಳಲ್ಲಿ. ನೀವೆಲ್ಲ ಕೂಡ ಆಲೋಚನೆ ಮಾಡಬೇಕು, ನಮ್ಮ ಒಟ್ಟಾರೆ ಸಾಲ ಎಷ್ಟಿತ್ತು? 14 ಜನ ಪ್ರಧಾನಿಗಳಾದಾಗ ಒಬ್ಬ ಪ್ರಧಾನಿಯಾಗಿ 10 ವರ್ಷದಲ್ಲಿ ಎಷ್ಟು ಸಾಲ ಮಾಡಿದ್ದಾರೆ, ಇದನ್ನೆಲ್ಲ ಆಲೋಚನೆ ಮಾಡಿ. ಯಾರಿಗೇನು ಕೊಟ್ಟಿಲ್ಲ, ಸಾಲ ಏನಕ್ಕಾಯ್ತು? ಯಾರಿಗೇನು ಸಬ್ಸಿಡಿ ರೂಪದಲ್ಲಿ ಯಾರಿಗೇನು ಕೊಟ್ಟಿಲ್ಲ, ಸಾಲ ಏನಕ್ಕಾಯ್ತು? ಇದನ್ನೆಲ್ಲರೂ ಕೂಡ ಆಲೋಚನೆ ಮಾಡಿ ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷವನ್ನ ಈ ಸಾರಿ ಬೆಂಬಲಿಸಬೇಕು. ನಾವು ಆಮ್ ಆದ್ಮಿ ಪಕ್ಷದ ನಮ್ಮ ಪರಕೆ ಗುರುತು, ಅದರಿಂದನೂ ಕೂಡ ನಾವೆಲ್ಲರೂ ಕೂಡ ನಾವು ಕೈಗೆ ಸಪೋರ್ಟ್ ಮಾಡ್ತಾ ಇದೀವಿ, ಹಸ್ತದ ಗುರುತಿಗೆ ಸಪೋರ್ಟ್ ಮಾಡ್ತಾ ಇದೀವಿ. ನಾವು ಕೂಡ ಹಸ್ತದ ಗುರುತಿಗೆ ಮತ ಹಾಕ್ತಿವಿ. ಅದ್ರ ಮೂಲಕ ತಾವೆಲ್ಲರೂ ಕೂಡ ಏನು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಹಾಗೂ ರಾಜ್ಯದ ಎಲ್ಲ ಕಾಂಗ್ರೆಸ್ಸಿನ ಅಭಿಮಾನಿಗಳಿಗೆ, ಕಾಂಗ್ರೆಸ್ಸಿನ ಅಭ್ಯರ್ಥಿಗಳಿಗೆ ತಾವೆಲ್ಲರೂ ಕೂಡ ಮತ ಹಾಕೋದ್ರ ಮೂಲಕ ದೇಶವನ್ನ ಉಳಿಸ್ಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ನಾನು ಈ ದಿನ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿ ದೇಶವನ್ನ ಉಳಿಸಿ ಅಂತೇಳಿ ತಮ್ಮೆಲ್ಲರೂ ಕೂಡ ಈ ಮೂಲಕ ನಾನು ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ.